ತನಕ ಶಾಂತಿ ಇಲ್ಲ, ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ. Come on, my darling.
ಬೇಡ ಮಹೇಶ, ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನನ್ನ ಕೈಯಾರೆ ನೀ ಅಂತ್ಯ ಕಾಣ್ಬೇಕಾಗುತ್ತದೆ.
ನನ್ನಂತ ಕಾಣುವ ಮೊದಲು ಇನ್ನು ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದ ನಾಂದಿಯ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ಎದುರಿಸುವ ಶಕ್ತಿ ನನ್ನದುಂಟು. ನೋಡಂಬಿಕಾ, ನೀ ನನ್ನ ನಾಟಕದಲ್ಲಿ ನಾಯಕಿ ಆದ್ರೂ ಸರಿ, ಖಳನಾಯಕಿ ಆದ್ರೂ ಸರಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ನೀನ್ ನನಗೆ ಬೇಕು, ನೀನ್ ನನ್ನವಳಾಗ್ಬೇಕು, ನಿನ್ ದೇಹದ ಸುಖ ಬೇಕು. ಕೊಡ್ತೀಯೋ ಇಲ್ವೋ?
ಬೇಡ ಮಹೇಶ, ಬೇಡ. ಹಠಕ್ಕೆ ಬಿದ್ದು ಅವಮಾನ ಆಗ್ಬೇಡ.
I don't need any advice from you. ನನಗೆ ನಿನ್ನ ಬುದ್ಧಿವಾದ ಬೇಕಾಗಿಲ್ಲ. ನನಗೆ ನೀನು ಬೇಕು, ನಿನ್ ದೇಹದ ಸುಖ ಬೇಕು. ಕೊಡ್ತೀಯೋ ಇಲ್ವೋ ಅಷ್ಟೇ. Come on.
ಒಳ್ಳೆ ರೀತಿಯಿಂದ ಹೇಳಿದ್ರೆ ತಿಳ್ಕೊಳ್ಳೋ ಮನುಷ್ಯ ನೀನಲ್ಲ ಅಂತ ಕಾಣಿಸುತ್ತೆ.
ಮಾರ್ತಾವ ಮಾರ್ತೀವಿ.
ದುಷ್ಟ.